Audio Jungle.
Sankeshwar ನಗರದ ಪ್ರತಿಷ್ಠಿತ ಮನೆತನದಲ್ಲೊಂದಾದ ಕರಜಗಿ ಮನೆತನ ಹಿರಿಯ ಮುತ್ಸದಿ ಮಾರ್ಗದರ್ಶಕರು, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಹಿರಿಯ ನಾಯಕರು, ಈ ಭಾಗದ ಜನರ ಮನಸ್ಸಿನಲ್ಲಿರುವ ಶ್ರೀಯುತ ನಾಗಪ್ಪಣ್ಣ ಕರಜಗಿ ಇವರ ಚಿರಂಜೀವಿಯಾದ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಇವರ ನಿವಾಸಕ್ಕೆ ಇಂದು ಬುಧವಾರ ದಿನಾಂಕ 10 ಏಪ್ರಿಲ್ 2024ರಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ, ಹಿರಿಯ ಮಾಜಿ ಸಚಿವ ಎಬಿ ಪಾಟೀಲ್, ಮಾಜಿ ಸಚಿವ ವೀರಕುಮಾರ್ ಪಾಟೀಲ್, ಬುಡಾ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ರಾಹುಲ್ ಜಾರಕಿಹೊಳಿ, ವಿನಯಗೌಡ ಪಾಟೀಲ್ ಇಂದು ಇವರ ನಿವಾಸಕ್ಕೆ ಭೇಟಿ ನೀಡಿದರು. ಸಂಕೇಶ್ವರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಮುಗಿದ ನಂತರ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಮನೆಗೆ ಆಗಮಿಸಿ ಕ್ಷೇಮ ಸಮಾಚಾರ ವಿಚಾರಿಸಿ ಅಲ್ಪ ಸ್ವಲ್ಪ ವಿಶ್ರಾಂತಿ ಪಡೆದರು. ನಂತರ ಚಿಕ್ಕೋಡಿ ಕಾರ್ಯಕ್ರಮಕ್ಕೆ ತೆರಳಿದರು. ಇದರಿಂದ ಸಂಕೇಶ್ವರ ನಗರದಲ್ಲಿ ಕರಜಗಿ ಮನೆತನದಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಹಾಗೂ ನಾಗರಿಕರಲ್ಲಿ ಹರ್ಷ ವ್ಯಕ್ತವಾಗಿರುತ್ತದೆ. TEJ PRABHU NEWS, Sankeshwar.